ವೀಕ್ಷಕರೇ, ಪ್ರತಿಯೊಬ್ಬರಿಗೂ ನಾವು ತುಂಬ ಚೆನ್ನಾಗಿರಬೇಕು, ಆರೋಗ್ಯಪೂರ್ಣವಾದ ಜೀವನವನ್ನು ಮಾಡ್ಕೊಳ್ಬೇಕು ಅನ್ನೋ ಆಸೆ ಎಲ್ಲರಲ್ಲೂ ಇರುತ್ತೆ. ಅಂದರೆ ಯಾವುದೇ ಸಮಸ್ಯೆ ಬೇಡ, ತುಂಬ ಒಂದು ಕ ಒಂದು ರೀತಿಯ ಕಂಫರ್ಟ್ ಲೈಫನ್ನು ನಾವು ಲೀಡ್ ಮಾಡಬೇಕು ಅಂತ ಎಲ್ಲರಿಗೂ ಆಸೆ ಪಡ್ತಾ ಇರ್ತಾರೆ. ಆದರೆ ಯಾವುದೋ ಒಂದು ಸಮಸ್ಯೆ ನಮ್ಮನ್ನು ಕಾಡ್ತಾ ಇರುತ್ತೆ. ಅದು ನಾವು ಅಂದ್ಕೊಂಡಿರ್ತೀವಿ ನಮ್ಮ ಒಂದು ಫಿಸಿಕಲ್ ಪ್ರಾಬ್ಲಮ್ ಅಂತ, ಅಂದರೆ ದೈಹಿಕ ಸಮಸ್ಯೆ ನಮಗೆ ಕಾಡ್ತಾ ಇದೆ, ನಮ್ಗೆ ಅನಾರೋಗ್ಯ ಬರ್ತಾ ಇದೆ. ಈ ಅನಾರೋಗ್ಯ ಬರೋದಕ್ಕೆ ಕಾರಣ ಏನು? ಅಥವಾ ನಾವು ಜೀವನದಲ್ಲಿ ತುಂಬ ನೊಂದಿರ್ತೀವಿ, ಎಲ್ಲದಕ್ಕೂ ಬೇಜಾರು, ಕೋಪ, ಏನೋ ಒಂದು ಅಡೆತಡೆ, ಯಾವುದನ್ನು ಏನೂ ಮಾಡೋಕ್ಕಾಗೋದಿಲ್ಲ, ಅಥವಾ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇರೋದಿಲ್ಲ. ಪ್ರತಿಯೊಂದು ವಿಚಾರದಲ್ಲೂ ನಾವು ಖಿನ್ನತೆಯನ್ನು ಅನುಭವಿಸ್ತಾ ಇರ್ತೀವಿ. ಅಥವಾ ಯಾರೂ ನಮಗಿಷ್ಟ ಆಗೋದಿಲ್ಲ, ಎಲ್ಲರ ಹತ್ರನೂ ಜಗಳ ಮಾಡ್ತಾ ಇರ್ತೀವಿ. ನಮಗೆ ಮನೆ ಬಿಟ್ಟು ಹೋಗಬೇಕು ಅಂತ ಅನ್ನಿಸ್ತಾ ಇರುತ್ತೆ, ಕೈಯಲ್ಲಿ ಏನಿದ್ರೂ ಬಿಸಾಕಬೇಕು ಅಂತ ಅನ್ನಿಸ್ತಾ ಇರುತ್ತೆ, ಊಟ ಮಾಡಬೇಕು ಅಂತ ಅನಿಸಲ್ಲ, ಅಥವಾ ತುಂಬ ಊಟ ಮಾಡಬೇಕು ಅಂತ ಅನ್ನಿಸ್ತಾ ಇರುತ್ತೆ, ಅಥವಾ ಯಾರು ನಮ್ಮ ಮುಂದೆ ಯಾರು ನಿಂತ್ಕೊಳ್ಳೋದು ಬೇಡ ಅಂತ ಅನಿಸುತ್ತೆ, ಅಥವಾ ಈ ಜೀವನನೇ ಸಾಕಪ್ಪ ಅಂತ ಅನ್ನಿಸ್ತಾ ಇರುತ್ತೆ. ಯಾವುದ್ರಲ್ಲೂ ನಮಗೆ ಇಂಟ್ರೆಸ್ಟ್ ಅನ್ನೋದೇ ಇರೋದಿಲ್ಲ. ಸುಮ್ಮನೆ ಒಂದು ಕಡೆ ಕುತ್ಕೊಂಡ್ಬಿಡೋಣ, ಅಥವಾ ಯಾವುದ್ರಲ್ಲೂ ಯಾರೂ ನಮ್ಮನ್ನು ಇಷ್ಟಪಡ್ತಾ ಇಲ್ಲ, ಇನ್ನೇತಕ್ಕೆ ನಾವು ಬದುಕೋದು, ಈ ರೀತಿ ಎಲ್ಲ ವಿಚಾರ ಮಾಡ್ತಾ ಇರ್ತೀವಿ. ಅಂದರೆ ಈ ವಿಚಾರಗಳು ಬಂದಾಗ ನಮಗಿದೊಂದು ಕಾಯಿಲೆ ಅಂತಲೇ ಅನಿಸೋದಿಲ್ಲ. ಅಂದರೆ ದೇಹಕ್ಕೆ ಕಾಯಿಲೆ ಬಂದಾಗ, ಈಗ ಏನೋ ಒಂದು ಜ್ವರ ಬಂದಾಗೋ, ಕೆಮ್ಮು ಬಂದಾಗ, ನೆಗಡಿ ಬಂದಾಗ ನಾವು ಅದನ್ನು ಅರ್ಥ ಮಾಡ್ಕೊಳ್ತೀವಿ. ಓಕೆ, ನನ್ನ ದೇಹದಲ್ಲಿ ಯಾವುದೋ ಒಂದು ಕಾಯಿಲೆ ಬಂದಿದೆಯಪ್ಪ, ಇದಕ್ಕೆ ಡಾಕ್ಟ್ರ್ ಹತ್ರ ಹೋಗಬೇಕು, ಪರಿಹಾರ ಹುಡುಕ್ಬೇಕು, ಇಲ್ಲ ಮನೆ ಮದ್ದಾದರೂ ಮಾಡ್ಕೊಳ್ಬೇಕು ಅಂತ ನಾವು ಆಸೆ ಪಡ್ತೀವಿ. ಇದನ್ನು ನಾವು ಬೇಗ ತೋರಿಸ್ಕೊಳ್ತೀವಿ ಮತ್ತು ಬೇಗ ಗುಣಮುಖರು ಆಗ್ತೀವಿ. ಆದರೆ ನಿಜವಾಗ್ಲೂ ಕಾಯಿಲೆ ಅನ್ನೋದು ಬರೋದು ನಮ್ಮ ದೇಹಕ್ಕೆ ಬರೋಕ್ಕೆ ಮುಂಚೆ ನಮಗೆ ನಮ್ಮ ಮನಸ್ಸಿಗೆ ಕಾಯಿಲೆ ಬರುತ್ತೆ. ನಮ್ಮ ಮನಸ್ಸಿಗೆ ಬರೋಕ್ಕೆ ಮುಂಚೆ ನಮ್ಮ ಭಾವನೆಗಳಿಗೆ ಕಾಯಿಲೆ ಬರುತ್ತೆ. ಈ ರೀತಿ ಫಸ್ಟ್ ನಮಗೆ ಬರ್ತಕ್ಕಂಥ ಕಾಯಿಲೆನೇ ಭಾವನಾತ್ಮಕವಾದ ಕಾಯಿಲೆ. ಅಂತಂದರೆ ನಾವು ಫಸ್ಟು ಯೋಚನೆ ಮಾಡೋದನ್ನು ನಾವು ಸರಿ ಮಾಡ್ಕೊಳ್ಬೇಕು. ನಾವು ಯೋಚನೆ ಕೆಟ್ಟದಾಗಿ ಮಾಡ್ತಾಯಿದ್ರೆ, ನಮ್ಮ ಭಾವನೆಗಳು ಶುದ್ಧವಾಗಿಲ್ಲ ಅಂತಂದರೆ, ಆ ಭಾವನೆಗಳು ಅಶುದ್ಧವಾಗಿದ್ದರೆ ಅಲ್ಲಿ ಕಾಯಿಲೆ ಶುರು ಆಗುತ್ತೆ. ಅಲ್ಲಿ ನಮಗೆ ನೆಮ್ಮದಿ ಅನ್ನೋದಿರೋದಿಲ್ಲ, ನಗು ಅನ್ನೋದು ಬರೋದಿಲ್ಲ, ಆನಂದ ಅನ್ನೋದಿರೋದಿಲ್ಲ. ಅದಾದಮೇಲೆ ನಮ್ಮ ಮನಸ್ಸಿಗೆ ಕಾಯಿಲೆ ಬರುತ್ತೆ. ಅಂದರೆ ಈ ಮನಸ್ಸಿಗೆ ಕಾಯಿಲೆ ಬಂದಾಗಲೇ ನಾವು ತುಂಬ ಕಿರ್ಚಾಡೋದು, ಕೋಪ ಮಾಡ್ಕೊಳ್ಳೋದು, ಅಥವಾ ಟೆನ್ಷನ್ ತೋರಿಸೋದು, ತುಂಬ ಅಗ್ರೆಸಿವ್ ಆಗಿ ಬಿಹೇವ್ ಮಾಡೋದು, ಅಥವಾ ನಮಗೆ ಆಂಗ್ಸೈಟಿ ಅನ್ನೋದೆಲ್ಲ ಬರೋದು. ಇದು ಮನಸ್ಸಿಗೆ ಸಂಬಂಧಪಟ್ಟಂಥ ಕಾಯಿಲೆಗಳು. ಇದು ಬಂದಾಗಲೇ ನಾವು ಯಾರು ಎಲ್ಲರ ಹತ್ರನೂ ನಮ್ಮ ಸಂಬಂಧನ ಹಾಳು ಮಾಡ್ಕೊಂಡ್ಬಿಡ್ತೀವಿ. ಯಾವುದೋ ಒಬ್ಬ ಒಂದು ಅಪ್ಪ ಅಮ್ಮ ಇರಬಹುದು, ಮಕ್ಕಳಿರಬಹುದು, ಅಥವಾ ಗಂಡ ಹೆಂಡತಿ ಇರಬಹುದು, ಅತ್ತೆ ಮಾವ ಇರಬಹುದು, ಅಥವಾ ಈ ಹಿರಿಯರು ಕಿರಿಯರು ಅಕ್ಕಪಕ್ಕದವ್ರು ಯಾರ ಹತ್ರ ನಮ್ಮ ಸಂಬಂಧ ಸುಧಾರಿಸ್ಕೊಳ್ಳೋಕೆ ನಮ್ಮ ಕೈನಲ್ಲಿ ಆಗೋದಿಲ್ಲ. ಏನಾಗ್ತಿದೆ ಅಂತ ನಮಗೆ ಗೊತ್ತಾಗೋದಿಲ್ಲ. ಇದಾದಮೇಲೆ ಇದನ್ನು ನಾವು ಎಲ್ಲೂ ಅರ್ಥ ಮಾಡ್ಕೊಳ್ದೆ, ಇದಕ್ಕೆ ನಾವು ಏನೋ ಔಷಧಿನ ಕಂಡಿಡ್ಕೊಳ್ಳಿಲ್ಲ ಅಂದರೆ, ಇದನ್ನು ಸುಧಾರಿಸ್ಕೊಳ್ಳಿಲ್ಲ ಅಂತಂದರೆ ಆಗ ನಮಗೆ ದೈಹಿಕ ಕಾಯಿಲೆಗಳು ಅನ್ನೋದು ಶುರು ಆಗ್ಬಿಡುತ್ತೆ.
ಇದನ್ನು ನಾವು ತಡ್ಕೊಳ್ಬೇಕು. ಇದನ್ನು ನಾವು ಫಸ್ಟು ಮೂಲ ಹುಡುಕ್ಬೇಕು. ಏನಕ್ಕೆ ನನಗೆ ಕೋಪ ಬರ್ತಾ ಇದೆ, ಯಾವ ಯಾವ ರೀತಿ ನಾನು ಈ ಥರ ಮಾತಾಡೋಕ್ಕೆ ಸಾಧ್ಯ ಆಗ್ತಾ ಇದೆ, ನನಗೆ ನನ್ನದೇ ಆದ ಗೌರವ ಇಲ್ವಾ, ನನ್ನ ವ್ಯಕ್ತಿತ್ವ ಇಲ್ವಾ, ನಾನು ಏನಕ್ಕೆ ಈ ಥರ ಬಿಹೇವ್ ಮಾಡ್ತಾ ಇದ್ದೀನಿ, ಈಗ ಏನಾಗಿರೋದು ನನ್ನ ಜೀವನದಲ್ಲಿ ಅಂತ ನಾವು ಒಂದು ಸಲ ಯೋಚನೆ ಮಾಡೋದನ್ನು ಅರ್ಥ ಮಾಡ್ಕೊಳ್ಬೇಕು, ತಿಳ್ಕೊಳ್ಬೇಕು ನಾವು. ಇಲ್ಲ ಅಂತಂದ್ರಂದರೆ ನಾವು ಇಷ್ಟೆಲ್ಲ ಅನಾಹುತಗಳನ್ನ ಮಾಡ್ಕೊಳ್ತೀವಿ. ಇದನ್ನೇ ನಾವು ಜೀವನದಲ್ಲಿ ಈ ಥರದ ಯೋಚನೆಗಳು ಬರೋದಕ್ಕೆ, ಈ ಥರ ನಾವು ಎಲ್ಲ ನಡವಳಿಕೆಯನ್ನು ತೋರಿಸೋದಕ್ಕೆ ನಮಗೆ ಕಾರಣ ಆಗಿರೋದು ಅಂತ ಹೇ ಅಂತಂದರೆ ಇತ್ತೀಚಿನ ಜೀ ದಿನಗಳಲ್ಲಿನ ಜೀವನ ಶೈಲಿನೇ ಕಾರಣ ಆಗ್ಬಿಟ್ಟಿದೆ. ಅಂದರೆ ಪ್ರತಿಯೊಬ್ಬರಿಗೂ ಆ ಥರ ದಾವಂತ ಏನು ಮಾಡ್ತಾ ಇದ್ದೀವಿ ಅನ್ನೋದು ಗೊತ್ತಾಗ್ತಾ ಇಲ್ಲ. ಆದ್ದರಿಂದ ನಮಗೇನಾಗ್ತಾ ಇದೆ ಅಂದರೆ ಪ್ರತಿಯೊಬ್ಬರಿಗೂ ಸ್ಟ್ರೆಸ್ ಅನ್ನೋದು ಜಾಸ್ತಿ ಆಗ್ತಾ ಇದೆ, ಅಂದರೆ ಒತ್ತಡ ಅನ್ನೋದು ಆಗ್ತಾ ಇದೆ. ಈ ಒತ್ತಡ ಅನ್ನೋ ಬರೋದು ಯಾಕಂತಂದರೆ ಈ ಗಂಡ ಹೆಂಡತಿ ಜಗಳ ಆಡೋದ್ರಿಂದ ಇರಬಹುದು, ಅಥವಾ ನಮಗೆ ಕೆಲಸ ಸಿಗಲಿಲ್ಲ ಅಂತ ಇರಬಹುದು, ಕೆಲವ್ರಿಗೆ ಮದುವೆ ಆಗಲಿಲ್ಲ ಅಂತ ಇರಬಹುದು, ಅಥವಾ ಇನ್ನೂ ಕೆಲವ್ರಿಗೆ ಮಕ್ಕಳು ಸರಿಯಾಗಿ ಓದ್ತಾ ಇಲ್ಲ ಅಂತ, ಅಥವಾ ಮಕ್ಕಳು ನಮಗೆ ವಿದ್ಯಾಭ್ಯಾಸ ತಲೆಗೆ ಹತ್ತುತ್ತಾ ಇಲ್ಲ, ಪರೀಕ್ಷೆನಲ್ಲಿ ಪಾಸ್ ಆಗ್ತಾ ಇಲ್ಲ ಅಂತ ಒತ್ತಡ ಬರ್ಬೋದು, ಅಥವಾ ಯಾರಿಗೂ ಮನೆ ಕಟ್ಟೋಕ್ಕಾಗ್ತಾ ಇಲ್ಲ, ಅಥವಾ ಯಾವುದೇ ರೀತಿ ಹಣಕಾಸಿನ ತೊಂದರೆಗಳಿರಬಹುದು, ಮತ್ತು ಇದು ದೀರ್ಘಕಾಲದ ಕಾಯಿಲೆಗಳಿರಬಹುದು, ಅಥವಾ ಎಲ್ಲೋ ಒಂದು ಏನೋ ಹೆಚ್ಚು ಕಡಿಮೆ ಆಗಿ ಅವ್ರಿಗೆ ತುಂಬ ಇಂಜುರಿ ಆಗಿರಬಹುದು, ಇದು ಯಾವುದು ವಾಸಿ ಆಗದೆ ಇರುವಂಥದ್ದು ಇರ್ಬೋದು. ಈ ರೀತಿ ಎಲ್ಲ ರೀತಿಯಿಂದಲೂ ಒತ್ತಡ ಅನ್ನೋದನ್ನು ಅನುಭವಿಸ್ತಾ ಇರ್ತಾರೆ. ಈ ಒತ್ತಡ ಅನ್ನೋಂದರೆ ನಮ್ಮ ಮನಸ್ಸಿಗೆ ಸಂಬಂಧಪಟ್ಟಿರೋದು. ಅಂದರೆ ಇದನ್ನು ಎಲ್ಲೂ ತೋರಿಸ್ಕೊಳ್ಳೋಕ್ಕಾಗೋದಿಲ್ಲ, ಇದು ನಮ್ಮ ಜವಾಬ್ದಾರಿ ಆಗ ಆಗೋಗಿರುತ್ತೆ. ನಾವು ಇದನ್ನು ನಿಭಾಯಿಸಲೇಬೇಕು ಅನ್ನೋ ಒಂದು ಪ್ರೆಷರು ನಮ್ಮಲ್ಲಿರೋದ್ರಿಂದ ನಮಗೆ ಈ ಸಮ ಇದು ಸಮಸ್ಯೆ ಅಂತಲೂ ಅನಿಸಿರೋದಿಲ್ಲ. ಬದುಕು ಅಂದರೆ ಹೀಗೆ ಅಂತ ನಾವು ಅಂದ್ಕೊಂಡ್ಬಿಟ್ಟಿರ್ತೀವಿ. ಹಾಗಾಗಿ ನಮ್ಮ ಬದುಕಲ್ಲಿ ಇದೊಂದು ಪಾತ್ರ ಅಂತ ಅಂದ್ಕೊಂಡ್ಬಿಟ್ಟಿರ್ತೀವಿ, ಇದೊಂದು ಪಾರ್ಟ್ ಅಪ್ಪ ಲೈಫಲ್ಲಿ, ಇದು ಒಂದು ಪಾರ್ಟು, ಇದನ್ನು ನಾವು ಅನುಭವಿಸ್ಲೇಬೇಕು, ಇದಕ್ಕೆ ಬೇರೆ ದಾರಿನೇ ಇಲ್ಲ, ಇದಕ್ಕೆ ಮುಕ್ತಿನೇ ಇಲ್ಲ ಅಂತ ಹೇಳಿ ಈ ಸ್ಟ್ರೆಸ್ನ ಜಾಸ್ತಿ ಮಾಡ್ಕೊಳ್ತಾ ಮಾಡ್ಕೊಳ್ತಾ ನಮಗೆ ಕೋಪ ಅನ್ನೋದು ಜಾಸ್ತಿ ಆಗ್ಬಿಡುತ್ತೆ. ಈ ಕೋಪ ಅಂತ ಬಂದಾಗ ನಾವು ಯಾರ ಹತ್ರ ನಿಂತ್ಕೊಂಡಿದ್ದೀವಿ, ಯಾವ ರೀತಿ ಮಾತಾಡ್ತಾ ಇದ್ದೀವಿ, ಯಾವ ರೀತಿ ನಮ್ಮ ಭಾಷೆ ಇದೆ, ಅಥವಾ ನಾವು ಏನು ಮಾಡ್ತಾ ಇದ್ದೀವಿ ಅಂತ ಗೊತ್ತಾಗೋದಿಲ್ಲ. ತುಂಬ ಜನಕ್ಕೆ ಕೋಪ ಬಂದಾಗ ಅವ್ರ ಹತ್ರ ಏನಿರುತ್ತೋ ಆ ಪ ಸ ಪದಾರ್ಥ ಇರ್ಬೋದು, ಒಂದು ಸಾಮಾನು ಇರ್ಬೋದು, ಎಲ್ಲವನ್ನ ಬಿಸಾಡ್ಬಿಡ್ತಾರೆ. ಮತ್ತು ಅವ್ರಿಗೆ ತು ಎದುರುಗಡೆ ಇರೋ ಮನುಷ್ಯನಿಗೆ ನಿಂದನೆ ಮಾಡ್ತಾ ಇರ್ತಾರೆ, ಮತ್ತು ಹೊಡಿಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಈ ರೀತಿ ಯೋಚನೆಗಳು ತಲೆಯಲ್ಲಿ ಒಂದಿಲ್ಲ ಒಂದು ಬರ್ತಾನೆ ಇರುತ್ತೆ. ಇತ್ತೀಚೆಗೆ ನಾವು ನೋಡಬಹುದು ಮನೆಗಳಲ್ಲಿ ಮಕ್ಕಳಿಗೂ ಇದು ಜಾಸ್ತಿ ಆಗ್ತಾ ಇದೆ. ಅಂದರೆ ಮಕ್ಕಳಿಗೆ ಪರೀಕ್ಷೆದ ಒತ್ತಡ ಇರಬಹುದು, ಓದಿನ ಒಂದು ಒತ್ತಡ ಇರಬಹುದು, ಅಥವಾ ತಾ ಹೊರಗಡೆ ಬ ಅವರು ನಡ್ಕೊಳ್ಳೋ ರೀತಿ ಇರ್ಬೋದು, ಆ ವಾತಾವರಣ ಇರಬಹುದು, ಇದೆಲ್ಲವೂ ಆ ಮಕ್ಕಳ ಮೇಲೆ ಪರಿಣಾಮ ಬೀರ್ತಾ ಇದೆ. ಅಂದರೆ ಸಾಕಷ್ಟು ಸಮಯ ಮಕ್ಕಳಿಗೆ ಯಾರು ಯಾ ಹೇಗಿರಬೇಕು ಅನ್ನೋದು ಹೇಳ್ಕೊಡೋಕ್ಕಾಗ್ತಾ ಇಲ್ಲ ತಂದೆ ತಾಯಿಗಳಿಗೆ. ಅಥವಾ ಎಲ್ಲ ತುಂಬ ಜನ ಏನು ಮಾಡ್ತಿದ್ದಾರೆ ಅಂದರೆ ಓದೇ ತುಂಬ ಮುಖ್ಯ, ಸೊ ಎಕ್ಸಾಮ್ ಪಾಸ್ ಮಾಡಲೇಬೇಕು ಅಂತೇಳ್ಬಿಟ್ಟು ಮೂರೊತ್ತು ಓದಿಸೋದು, ಟ್ಯೂಷನ್ಗೆ ಹಾಕೋದು, ಅಥವಾ ವಿಪರೀತವಾಗಿ ಓದಿಸೋದಕ್ಕೆ ಕೂತ್ಕೊಳ್ಳೋದು, ಅವ್ರ ಮುಂದೆ ಯಾವುದೇ ರೀತಿ ಮಾತಾಡೋದಕ್ಕೆ ನಾವು ಸಮಯ ಕೊಡದೇ ಇರಬಹುದು. ಈ ರೀತಿ ಎಲ್ಲ ಮಾಡೋದ್ರಿಂದ ಅವರಲ್ಲಿ ಆಗ್ತಕ್ಕಂತಹ ಒಂದು ಬದಲಾವಣೆಗಳನ್ನು, ಅವ್ರಿಗೆ ಬರ್ತಕ್ಕಂಥ ವಿಚಾರಗಳನ್ನ ತಂದೆ ತಾಯಿಗಳ ಹತ್ರ ಶೇರ್ ಮಾಡ್ಕೊಳ್ಳೋಕ್ಕೆ ಸಮಯನೇ ಇರೋದಿಲ್ಲ. ಇದೇನಾಗುತ್ತೆ ಅಂದರೆ ಆ ಮಕ್ಕಳು ಎಲ್ಲವನ್ನು ತಲೆಯಲ್ಲಿ ಇಟ್ಕೊಂಡು ತಾವೇ ಅನುಭವಿಸ್ತಾ ಆ ಪ್ರೆಷರ್ನ ಎಲ್ಲ ಹಾಕಬೇಕು ಅಂತ ಗೊತ್ತಾಗದೆ ಅವರು ತುಂಬ ಖಿನ್ನತೆಯಿಂದ ಬಳಲ್ತಾ ಇರ್ತಾರೆ. ಆಗ ಅವ್ರಿಗೆ ಓದೋದಕ್ಕೆ ಅನಿಸೋದಿಲ್ಲ, ಅಥವಾ ಮನೆ ಬಿಟ್ಟು ಹೋಗಬೇಕು, ಅವ್ರಿಗೆ ಇನ್ನೇನು ಜೀವನ ಸಾಕಾಗುತ್ತಪ್ಪ, ಇಲ್ಲಿಗೆ ಮುಗಿಸ್ಕೊಂಡ್ಬಿಡೋಣ ಅಂತ ಯೋಚನೆಗಳೆಲ್ಲ ಕೆಟ್ಟ ಯೋಚನೆಗಳು ಬರುತ್ತೆ. ಇದು ಪ್ರತಿಯೊಬ್ಬ ಮನುಷ್ಯನನ್ನು ಕಾಡ್ತಾ ಇರುತ್ತೆ ನೋಡಿ, ಚಿಕ್ಕೋರು ದೊಡ್ಡೋರು ಅಂತ ಇದಕ್ಕೆ ಒಂದು ವಯಸ್ಸಿನ ಮಿತಿ ಇಲ್ಲ. ಪ್ರತಿಯೊಬ್ಬರು ಪ್ರತಿಯೊಂದು ಕ್ಷೇತ್ರದಲ್ಲೂ ಸಹ ಇದು ಕಾಡ್ತಾ ಇರುತ್ತೆ. ಅಂದರೆ ನಾವೇನಾದರೂ ಸಾಧಿಸಬೇಕಾಗಿದ್ದು ಸಾಧಿಸೋಕ್ಕಾಗ್ತಾ ಇಲ್ಲ, ಅಥವಾ ನಾವು ಅಂದ್ಕೊಂಡಿದ್ದು ಕೆಲಸ ಆಗ್ತಾ ಇಲ್ಲ, ನಾವು ನಿಸ್ಸಹಾಯಕತೆಯನ್ನು ಅನುಭವಿಸ್ತಾ ಇದ್ದೀವಿ, ಏನಪ್ಪ ಬೇರೆಯವರು ಅಭಿವೃದ್ಧಿ ಆಗ್ತಾ ಇದ್ದಾರೆ, ನಾವು ನಿಂತಲ್ಲೇ ನಿಂತಿದ್ದೀವಿ, ಈ ರೀತಿ ಮತ್ಸರನೂ ನಮಗೆ ಶುರು ಆಗಿಬಿಡುತ್ತೆ. ನೋಡಿ, ಒಂದರಿಂದ ಒಂದು ಕೆ ಇದು ಒಂದು ಲಿಂಕ್ ಇದೆ. ಪ್ರತಿ ಒಂದು ಒಂದು ಸ್ಟ್ರೆಸ್ ಅಂತ ಬಂದಾಗ ಇದು ಎಲ್ಲಿಂದ ಎಲ್ಲಿಗೋ ತೊಗೊಂಡೋಗಿ ನಮ್ಮ ಇಡೀ ವ್ಯಕ್ತಿತ್ವವನ್ನೇ ಹಾಳು ಮಾಡಿಬಿಡುತ್ತೆ. ಸೊ ಹಾಗಾಗಿ ನಾವು ಈ ಥರದ ಮಾನಸಿಕ ಕಾಯಿಲೆಗಳನ್ನು ನಾವು ಫಸ್ಟು ನಾವು ಅರ್ಥ ಮಾಡ್ಕೊಳ್ಬೇಕು. ಇದು ನಾವು ಜೀವನವನ್ನು ಆ ಜೀವನವನ್ನು ಅರ್ಥಕೊಳ್ಳೋ ರೀತಿ ಆಗಲಿ, ಆ ಮಾಡ್ತಕ್ಕಂಥ ರೀತಿ ನೀತಿಗಳಾಗಲಿ ಇಲ್ಲಿ ಬದಲಾವಣೆಗಳನ್ನು ಬರಬೇಕು. ನಾವು ನಾವು ಈ ಥರ ಎಲ್ಲ ಪ್ರಾಬ್ಲಮ್ ಆಗ್ತಾ ಇದೆ ಅಂದರೆ ನಾವು ಇದಕ್ಕೆ ಸೊಲ್ಯೂಷನ್ ಬೇಗ ಹುಡುಕಬೇಕು. ಫಸ್ಟ್ ನಮ್ಮಲ್ಲಿ ಆಗ್ತಕ್ಕಂಥ ಬದಲಾವಣೆಗಳನ್ನು ನಮ್ಮ ಹತ್ರ ಯಾರು ನಮಗೆ ನಮ್ಮ ಹಿತ ಚಿಂತಕರಿರ್ತಾರೋ, ಅಥವಾ ನಿಮ್ಮ ನಿಜವಾದ ಒಂದು ಸ್ನೇಹಿತರಿರ್ತಾರೋ, ಅಥವಾ ನಮ್ಮ ತಂದೆ ತಾಯಿಗಳಿರ್ತಾರೋ, ಅಥವಾ ಒಬ್ಬರಿಗೊಬ್ರು ಗಂಡ ಹೆಂಡತಿ ಅಪ್ಪ ಅಮ್ಮ ಈ ರೀತಿ ಒಬ್ರಿಗೊಬ್ರು ತಗೊಂಡು ನಮ್ಮಲ್ಲಿ ಏನು ಬದಲಾವಣೆ ಆಗ್ತಾ ಇದೆ ಅನ್ನೋದನ್ನು ವಿಚಾರ ಮಾಡಬೇಕು. ಅದೇ ರೀತಿ ಬದ ತೊಂದರೆ ಇರೋರು ಸಹ ಅವ್ರ ಮುಂದೆ ಕೂತ್ಕೊಂಡು ನನಗೆ ಇತ್ತೀಚೆಗೆ ಈ ರೀತಿ ಆಗ್ತಾ ಇದೆ ಅಲ್ವಾ, ನಾನು ಏನು ಮಾಡಬೇಕು, ಇದಕ್ಕೆ ಸೊಲ್ಯೂಷನ್ ಏನೇ ಅಂತ ಕೂತು ಮಾತಾಡಿದ್ರೆ ಖಂಡಿತ ಈ ಒಂದು ಸಮಸ್ಯೆಗೆ ಪರಿಹಾರ ಅನ್ನೋದು ಸಿಗುತ್ತೆ. ಈ ಮಾನಸಿಕ ಕಾಯಿಲೆಗಳಿರೋದ್ರಿಂದನೇ ನಮಗೆ ನಿಜವಾಗ್ಲೂ ದೈಹಿಕ ಕಾಯಿಲೆಗಳು ಅಂತ ಬರ್ತಾ ಇರೋದು. ಇದು ಎಲ್ಲೋ ಹೊರಗಡೆಯಿಂದ ಬರ್ತಕ್ಕಂಥದ್ದಲ್ಲ. ಫಸ್ಟಿಗೆ ಬರೋವಂಥದ್ದನ್ನೇ ನಮ್ಮ ದೈಹಿಕ ಕಾಯಿಲೆಗಳು ಬರೋದು ನಮ್ಮ ಒಳಗಡೆನ ಯೋಚನೆಗಳು ಶುದ್ಧವಾಗಿಲ್ಲದೆ ಇರೋದ್ರಿಂದ, ಅಂದರೆ ವಿಪರೀತ ಆಲೋಚನೆಗಳು ಮಾಡೋದ್ರಿಂದ, ವಿಪರೀತವಾದ ಟೆನ್ಷನ್ ತೊಗೊಂಡೋದ್ರಿಂದ, ಅಥವಾ ಬೇಡದೇ ಇರೋ ಒಂದು ಕೆಲಸಗಳಲ್ಲಿ ನಾವು ನಾವು ಅದನ್ನು ತೊಡಗಿಸ್ಕೊಂಡಾಗ, ಅಥವಾ ಬೇಡದ ವಿಚಾರಗಳಿಗೆ ಅಡಿಕ್ಟ್ ಆದಾಗ ನಮಗೆ ಈ ರೀತಿಯ ತೊಂದರೆಗಳು ಬರುತ್ತೆ. ನೋಡಿ, ಎಷ್ಟೋ ಜನ ಈ ವಿಚಾರಗಳನ್ನ ಮರೆಯೋದಕ್ಕೋಸ್ಕರ ಬೇರೆ ಬೇರೆ ರೀತಿಯಲ್ಲಿ ತಮ್ಮನ್ನು ತೊಡಸ್ಕೊಂಡ್ಬಿಡ್ತಾರೆ. ಸೊ ಆ ವಿದ್ಯಾರ್ಥಿಗಳು ಸಹ ಅಷ್ಟೇ, ತಮ್ಮ ಒಂದು ಸ್ನೇಹಿತರೇ ಅವ್ರಿಗೆ ಒಳ್ಳೇದು ಮಾಡ್ತಾ ಇದ್ದಾರೆ, ತಂದೆ ತಾಯಿಗಳು ನಮಗೆ ಯಾವಾಗಲೂ ಓದು ಅಂತ ಹೇಳ್ತಾರೆ, ತುಂಬ ಸಂಸ್ಕೃತಿನ ಕಲಿಸ್ಕೊಡ್ತಾರೆ, ಹಾಗಾಗಿ ನಾವು ತಂದೆ ತಾಯಿ ಹತ್ರ ಏನು ಹಂಚ್ಕೊಳ್ಳೋದೇ ಬೇಡ ಅಂಥೇಳಿ ಹೊರಗಡಿನ ವಾತಾವರಣಕ್ಕೆ ಅವ್ರನ್ನ ಅವರು ಅಲ್ಲಿನ ಒಗ್ಗಿಕೊಂಡ್ಬಿಡ್ತಾರೆ, ಅಲ್ಲಿ ಹೊರಗಡಿನ ವಾತಾವರಣಕ್ಕೆ ಅವ್ರನ್ನ ಒಗ್ಗಿಸ್ಕೊಂಡ್ಬಿಡ್ತಾರೆ. ಇದರಿಂದ ಸಾಕಷ್ಟು ತೊಂದರೆಗಳಾಗುತ್ತೆ, ಅದು ಅವರ ರಿಸಲ್ಟ್ ಮೇಲೆ ಪರಿಣಾಮ ಬೀರುತ್ತೆ. ಎಲ್ಲವನ್ನು ನೋಡ್ತಾ ಇರೋ ತಂದೆ ತಾಯಿಗಳು ನಮ್ಮ ಮಕ್ಕಳು ಎಲ್ಲೋ ಒಂದು ಕಡೆ ಚೇಂಜ್ ಆಗ್ತಾ ಇದೆ, ಇವರಲ್ಲಿ ಏನೋ ಬದಲಾವಣೆ ಕಾಣ್ತಾ ಇದೆ ಅಲ್ವಾ, ಇದಕ್ಕೆ ಏನು ಕಾರಣ ಇರಬಹುದು ಅಂತೇಳಿ ಅವ್ರನ್ನ ಹತ್ರ ಕೂರಿಸ್ಕೊಂಡು ಅವರೆಲ್ಲ ವಿಚಾರಗಳನ್ನ ಈಚೆ ಬರೋ ರೀತಿಯಲ್ಲಿ ಪ್ರೀತಿಯಿಂದ ಅವ್ರ ಹತ್ರ ಮಾತಾಡಬೇಕಾಗುತ್ತೆ. ಆಗಷ್ಟೇ ಅವರ ತೊಂದರೆಗಳನ್ನು ನಾವು ಅರ್ಥ ಮಾಡ್ಕೊಳ್ಬೋದು.